ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಗಣಪತಿ ಮಂಟಪದ ತಯಾರಿ ಮತ್ತು ನಾನು ಸಿಹಿ ತಿನಿಸುಗಳು ಮಾಡಿದ್ದ ವಿಡಿಯೋ, ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದೇನು. ಮೊದಲಿಗೆ ಒಂದು ದಿವಸ ಮೊದಲೆಲ್ಲ ಈ ರೀತಿ ಮಂಟಪ ತಯಾರು ಮಾಡ್ಕೊಳಕ್ಕೆ ಮಕ್ಕಳು ಒಂದು ದಿನ ಡೆಕೋರೇಷನ್ ಎಲ್ಲ ಮಾಡಿದರು. ಆಮೇಲೆ ನಾನು ಒಂದು ದಿವಸ ಚಕ್ಲಿ ಮತ್ತು ಚೂಡ, ಚ ಕರ್ಚಿಕಾಯಿ ಮತ್ತು ಚಿರೋಟೆ ಈ ರೀತಿ ಎಲ್ಲ ಮಾಡ್ಕೊಂಡು. ಚ ಇದು ಮೊದಲನೇದಾಗಿ ಕರ್ಚಿಕಾಯಿದು ವಿಡಿಯೋ. ಕರ್ಚಿಕಾಯಿ ಡೀಟೇಲ್ ವಿಡಿಯೋ ನಾನು ಈಗಾಗ ಈಗಾಗಲೇ ಎಲ್ಲ ಡೀಟೇಲ್ ವಿಡಿಯೋ ಹಾಕಿದ್ದೇನು. ಇದು ಒಂದು ಸ್ವಲ್ಪ ಸ್ವಲ್ಪ ನಿಮ್ಗೆ ಪುಡಿ ಮಾಡೋದು, ಆಮೇಲೆ ಹಿಟ್ ಕರ್ಚಿಕಾಯಿ ಮಾಡೋದು ಎಲ್ಲ ಸ್ವಲ್ಪ ಸ್ವಲ್ಪ ತೋರಿಸಿದೆನು. ಮೊದಲಿಗೆ ಕರ್ಚಿಕಾಯಿ ಪುಡಿ ಮಾಡ್ಕೊಳಕ್ಕೆ ಬಿಳಿ ಎಳ್ಳು, ಶೇಂಗಾ ಕಾಳು, ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ, ಬೆಲ್ಲ ಎಲ್ಲ ಕುಡಿಸಿ ಮಿಕ್ಸ್ ಮಾಡ್ಕೊಂಡು ಕಾಸ ಕರ್ಚಿಕಾಯಿ ಪೌಡರ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಹಿಟ್ಟು ಒಂದು ಸ್ವಲ್ಪ ಮೊದಲೇ ನಾದಿಟ್ಕೋಬೇಕು. ಚಿರೋಟಿ ರವೆ, ಮೈದಾ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಕಾಸ ಈ ರೀತಿ ಮೊದಲಿಗೆ ಒಂದು ಎರಡು ತಾಸು ಮೊದಲು ನಾದಿಟ್ರೆ ಹಿಟ್ಟು ಮೆ ಚಲೋ ಆಗ್ತೈತಿ. ಪುಡಿ ಮಾಡಿ ಕಾಸ ಹಿಟ್ಟು ನಾದಿಟ್ಟು ಕಾಸ ಒಂದು ದಿವ್ಸದ ಎಲ್ಲ ಬರೀ ತಿನಿಸುಗಳು ಮಾಡೋದಾಯಿತು. ಈ ರೀತಿ ಒಂದು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟು ನಾದಿಟ್ಕೊಂಡು ಕಾಸ ಕರ್ಚಿಕಾಯಿ ಮಾಡೀನಿ. ಅದ್ರೊಳಗನ ಅದ ಹಿಟ್ಟು ಸೇಮನ ಎಲ್ಲ ಪ್ರೊಸೀಜರ. ಒಂದು ಸ್ವಲ್ಪ ಕೇಸರಿ ಹಾಕಿ ಕಾಸ ಅದನ್ನು ಚಿರೋಟೆ ಮತ್ತು ಅಥವಾ ಬದಾಮ್ ಪುರಿ ಎರಡೂ ಮಾಡಾಕಂತೆ ಕಾಸ ಅದನ್ನು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡು. ನೋಡ್ರಿ ಇಲ್ಲಿ ಕರ್ಚಿಕಾಯಿ ಹಿಟ್ಟು ಆಮೇಲೆ ಬದಾಮ್ ಪುರಿ ಹಿಟ್ಟು ಎರಡೂ ರೆಡಿ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಕರ್ಚಿಕಾಯಿ ಹಿಟ್ಟು ಈ ರೀತಿ ಮೆತ್ತಗೆ ಒಂದು ಸ್ವಲ್ಪ ಕುಟ್ಟಿದ್ರೆ ಚಲೋ ಆಗ್ತೈತಿ. ಈ ಥರ ಡೀಟೇಲ್ ವಿಡಿಯೋ ಬೇಕಂದ್ರೆ ನಾನು ಹಿಂದಿನ ವಿಡಿಯೋದೊಳಗೆ ಐತ್ರಿ, ಅದ್ರೊಳಗೆ ಎಲ್ಲರೂ ನೀವು ತೆಗೆದು ನೋಡಿ ಮಾಡ್ಬೋದು. ನಾನು ಇದನ್ನು ಒಂದು ಸ್ವಲ್ಪ ಗಣೇಶ ಚತುರ್ಥಿಕ್ಕಿಂತ ಮೊದಲ ಹಾಕಬೇಕಾಗಿತ್ತು, ಆದ್ರೆ ಒಂದು ಸ್ವಲ್ಪ ಹಾಕೋಕ್ಕಾಗಲಿಲ್ಲ ದಗದ ಕೆಲಸದ ಸಂಬಂಧಾಗೆ. ಈ ರೀತಿ ಅವನ ಎಲೆ ಲಟ್ಟಿಸ್ಕೊಂಡು ಅದ್ರೊಳಗೆ ನಾವು ಕೊಬ್ಬರಿ ಪುಡಿ ಏನು ಮಾಡಿರ್ತೇವಲ್ಲ ಅದನ್ನು ಹಾಕಿ ಕಾಸ ಕೊರದು ಇಟ್ಕೊಂಡು ಕಾಸ ಹಿಂಗೆ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಇದು ಬದಾಮ್ ಪುರಿ ಇದ್ರದ್ದು ಡೀಟೇಲ್ ವಿಡಿಯೋ ನಾನು ಹಾಕಿದ್ದೀನಿ. ಇದು ಅದೇ ಸೇಮನ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಆಮೇಲೆ ಮೈದಾ, ಚಿರೋಟಿ ರವೆ ಎಲ್ಲ ಕುಡಿಸಿ ನಾದಿಟ್ಕೊಂಡು ಒಂದು ಸ್ವಲ್ಪ ಬೇಕಾದ್ರೆ ಕಲರಿಗೆ ಕೇಸರಿ ಹಾಕ್ಕೊಂಡು ಅವನ್ನ ಚಪಾತಿ ಟೈಪ್ ಈ ರೀತಿ ಮಾಡಿಟ್ಕೊಂಡು ಅದ್ರ ಒಳಗಡೆ ಪೇಸ್ಟ ತುಪ್ಪ ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಕಲಿಸಿ ಕಾಸ ಈ ರೀತಿ ಅದನ್ನು ಪೇಸ್ಟ್ ಹಚ್ಚಬೇಕು. ನಾವು ಮೂರು ಅಥವಾ ನಾಲ್ಕು ಚಪಾತಿ ಈ ರೀತಿ ಒಂದ್ರ ಮೇಲೆ ಒಂದು ಹಾಕಿದ್ರೆ ಪದರ ಪದರ ಚಂದ ಬಿಡ್ತಾವು, ಚಲೋ ಆಗ್ತಾವು. ಈ ರೀತಿ ನೋಡ್ರಿ ನಾನು ಅವನ್ನ ಪೇಸ್ಟ್ ಎಲ್ಲ ಹಚ್ಚಿ ಕಾಸ ಸಣ್ಣಗೆ ಸುತ್ತೆ ರೋಲ್ ಮಾಡ್ಕೋತೀನಿ. ರೋಲ್ ಮಾಡಿ ಅವನ್ನ ಕಟ್ ಮಾಡಿ ಮಾಡಿ ರೌಂಡಾಗ ಹೆಂಚಿಟ್ಕೋತನು. ಇದ್ರದ್ದು ಪೂರ ರೆಸಿಪಿ ನಾನು ಆಲ್ರೆಡಿ ಹಾಕಿದೆನು. ಬೇಕನ್ನೋರು ಫುಲ್ ಹಿಂದಿನ ವಿಡಿಯೋದೊಳಗೆ ಅದಾವ ತೆಗೆದು ನೋಡ್ಬೋದು. ಈ ರೀತಿ ನೋಡ್ರಿ ಇಲ್ಲಿ ಕಟ್ ಮಾಡಿ ಕಾಸ ಅವನು ಸಣ್ಣ ಸಣ್ಣ ಎಲೆ ಲಟ್ಟಿಸ ಈ ರೀತಿ ಇಟ್ಕೊಂಡು. ಅಂದ್ರೆ ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡತ್ತೀನಿ, ನಾನು ಎರಡೂ ಒಮ್ಮೆ ರೆಡಿ ಮಾಡಿ ಇಟ್ಕೊಂಡು ಅವನ್ನ ಎರಡೂ ಕರ ಕರ್ ಕರಿಯಾಕಂತೆ ಕಾಸು ಗ್ಯಾಸ್ ಮೇಲೆ ಇಟ್ಕೊಂಡು. ಮತ್ತು ಇದನ್ನು ಚಿರೋಟಿಗೆ ಐತ್ಲ ಸಕ್ಕರೆ ಪುಡಿ ಮಾಡಿ ಇಟ್ಕೋಬೇಕು. ಸಕ್ಕರೆ ಒಂದು ಸ್ವಲ್ಪ ಪುಟಾಣಿ ಒಂದು ಏಲಕ್ಕಿ ಹಾಕಿ ಪುಡಿ ಮಾಡಿ ಇಟ್ಕೊಂಡು ಕಾಸ ಈ ರೀತಿ ಎರಡೂ ಸೈಡ ಅದನ್ನು ಪೌಡ್ರು ಉದುರಿಸ್ರೆ ಚುರುಟೆ ರ ಅದು ಬದಾಮ್ ಪುರಿ ರೆಡಿ ಆಯಿತು. ಆಮೇಲೆ ಕರ್ಚಿಕಾಯಿನೂ ಈ ರೀತಿ ಕರಿದಿಟ್ಕೊಂಡು ಎರಡೂ ಸ್ವೀಟ್ ಐಟಮ್ಸ್ ಮೊದಲು ಮಾಡಿಟ್ಕೊಂಡು ಆಮೇಲೆ ನಾನು ಚಕ್ಲಿ ಮಾಡೋಕೆ ರೆಡಿ ಮಾಡ್ಕೊಳಕತ್ನಿ. ಚಕ್ಲಿ ಹಿಟ್ಟಿಂದನೂ ಆಲ್ರೆಡಿ ನಾನು ಹಾಕಿದೆನು. ಅಂದ್ರೆ ನಾನು ಹೋದ ಗಣೇಶ ಚತುರ್ಥಿ ದಿವಸ ಲಾಗ್ ಸ್ಟಾರ್ಟ್ ಮಾಡಿದ್ದಕ್ಕೆ ಆಗಿ ಮಾಡಿದ್ದನ್ನು ನಾನು ಎಲ್ಲ ಆಲ್ರೆಡಿ ವಿಡಿಯೋಗಳು ಇವನ್ನೆಲ್ಲ ಹಾಕಿದೆನು. ಗಣೇಶ ಚತುರ್ಥಿ ಅದನ್ನು ಲೆಕ್ಕದಲ್ಲೇ ಹಿಡಿದ್ರೆ ಒಂದು ವರ್ಷ ಆಯಿತು. ಆಮೇಲೆ ಡೇಟ್ ಪ್ರಕಾರ ಆದ್ರೆ ಸೆಪ್ಟೆಂಬರ್ ತಿಂಗಳೊಳಗೈತಿ, ಅಂದ್ರೆ ಹೋದ ವರ್ಷ ಸೆಪ್ಟೆಂಬರ್ ಒಳಗೆ ಬಂದಿತ್ತು. ಆಲ್ರೆಡಿ ನಾನು ಲಾಗ್ ಸ್ಟಾರ್ಟ್ ಮಾಡಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಚಕ್ಲೆ ಹಿಟ್ಟಿನ ವಿಡಿಯೋ ಡೀಟೇಲ್ ವಿಡಿಯೋನು ಅದನ್ನು ಹಾಕಿದೆನು. ಈ ರೀತಿ ಚಕ್ಲೆ ಕ ಖಾರ, ಆಮೇಲೆ ಉಪ್ಪು, ಬಿಳಿ ಎಳ್ಳು, ಅಜ್ವಾಯಿನ ಎಲ್ಲ, ಪುಟಾಣಿ ಹಿಟ್ಟು, ಒಂದು ಸ್ವಲ್ಪ ನಾನು ಬೆಣ್ಣೆ ಹಾಕಿರ್ತೇನೆ, ಒಂದು ಸ್ವಲ್ಪ ಕಾಶ್ ಎಣ್ಣೆ ಹಾಕಿ ಕಾಸ ಗಟ್ಟಿಗೆ ನಾದೆ ಈ ರೀತಿ ಚಕ್ಲೆ ಮಾಡಿ ರೆಡಿ ಮಾಡ್ಕೊಂಡು. ಆಮೇಲೆ ಇವಾಗ ಗೊಂಜಾಳ ಅವಲಕ್ಕಿ ಈ ಸಲ ಇವನ್ ತರಿಸಿ ಕಾಸ ಈ ರೀತಿ ಇವನ್ ಗೊಂಜಾಳ ಅವಲಕ್ಕಿ ಚೋಡಾ ಮಾಡೀನಿ. ಒಂದು ಸ್ವಲ್ಪ ಕಾದ ಎಣ್ಣೆ ಒಳಗೆ ಇವನ್ನ ಹಾಕಿ ಕಾಸ ತೆಗೆದ ಕೂಡಲೇನ ಇಮಿಡಿಯೇಟ್ ಹಾಕ್ಬೇಕು ಇದಕ್ಕೆ ಖಾರ, ಉಪ್ಪು, ಆಮೇಲೆ ಸಕ್ಕರೆ ಪುಡಿ ಅವನು ಸ್ವಲ್ಪ ನಾನು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಿ. ಅವನು ಹಾಕಿ ಕಾಸ ಆಮೇಲೆ ಅದಕ್ಕೆ ಸ್ವಲ್ಪ ಶೇಂಗಾ ಕಾಳು, ಕರಿಬೇವು, ಒಂದು ಸ್ವಲ್ಪ ಹಿಂಗೆ ಅರಿಶಿನ ಒಗ್ಗರಣೆ ಹಾಕಿ ಮ್ಯಾಲೆ ಕಲಿಸಿದ್ರೆ ಒಂಚೂರು ಎಣ್ಣೆ ಹಾಕೋಬೇಕು. ಅಂದ್ರೆ ಆಲ್ರೆಡಿ ನಾವು ಎಣ್ಣೆ ಒಳಗೆ ಕರೆದಿರ್ತೇವೆ. ನಾನು ಸ್ವಲ್ಪ ನೋಡ್ರಿ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿದೆನು. ಆಮೇಲೆ ಇದನ್ನ ಅದಕ್ಕೆ ಒಗ್ಗರಣೆ ಕುಡಿಸ್ರೆ ಗೊಂಜಾಳ ಅವಲಕ್ಕಿ ರೆಡಿ ಆಯಿತು. ಆಮೇಲೆ ನಾನು ಚುನ್ಮುರಿ ಇದ್ದು ಚುನ್ಮುರಿ ಒಗ್ಗರಣೆ ಹಚ್ಚಿನಿ. ಚೋಡಾ ಮಕ್ಕಳು ಬೇಡ ಅನ್ನಕತ್ರು, ಅದ್ರ ಸಂಬಂಧ ನಾನು ಚುರುಮುರಿ ಒಗ್ಗರಣೆ ಹೆಚ್ಚೆ. ನಾನು ಚೋಡಾಕಾಗಲಿ ಚುರುಮುರಿಗಾಗಲಿ ಮತ್ತು ಇದು ಗೊಂಜಾಳ ಅವಲಕ್ಕಿಗೆ ಆಗಲಿ ಒಂದು ಮಸಾಲೆ ಪೌಡ್ರ್ ಮನೆಯಲ್ಲೇ ಮಾಡ್ಕೊಂಡಿರ್ತಾನು. ಅದ್ರ ಡೀಟೇಲ್ ವಿಡಿಯೋ ಹಿಂದಿನ ವಿಡಿಯೋದೊಳಗೆ ಹಾಕಿದನು ಆಲ್ರೆಡಿ ನಾನು. ಆ ಅದು ಅದನ್ನ ನೋಡಿ ಕಾಸು ನೀವು ಚುರುಮರಿ ಚೂಡ ಮಾಡಿದ್ರಂದ್ರೆ ಮಸಾಲೆ ಪೌಡ್ರ್ ಮನೆಯಲ್ಲೇ ಮಾಡಿ ಟೇಸ್ಟ್ ಮಾತ್ರ ಭಾಳ ಸೂಪರಾಗಿರ್ತೈತಿ. ಈ ರೀತಿ ನೋಡ್ರಿ, ಚುರುಮರಿ ಒಗ್ಗರಣೆಗೆ ಎಣ್ಣೆ ಕಾಶೆ ಸಾಸ್ವೆ, ಜೀರಿಗೆ, ಶೇಂಗಾಕಾಳ, ಪುಟಾಣಿ, ಕರಿಬೇವು ಅಷ್ಟೇ ಒಗ್ಗರಣೆ ಮಾಡ್ಕೊಂಡಿರ್ತೇನೆ ನಾನು. ಸಕ್ಕರೆ ಪುಡಿ, ಖಾರದ ಪುಡಿ ಮತ್ತು ನಾನೇನು ಚುರುಮರಿಗೆ ಚೂಡಾಕ ಮಸಾಲೆ ಪೌಡ್ರ್ ಮಾಡಿರ್ತೇನಲ್ಲ ಅದನ್ನು ಮೇಲ್ಗಡೆ ಅಂದ್ರೆ ಒಗ್ಗರಣೆ ಒಳಗೆ ಹಾಕಿದ್ರೆ ಹೊತ್ತೈತೆ ಅನ್ನೋ ಸಂಬಂಧ ಮೇಲ್ಗಡೆ ಹಾಕಿ ಕಾಸ ಮತ್ತು ಮೇಲ್ಗಡೆ ಕ ಎಣ್ಣೆ ಕಾಸಿ ಹಾಕಿ ಆ ಒಗ್ಗರಣೆ ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾನು. ಇವು ಚುರುಮರಿ ರೆಡಿ ಆಯಿತು. ಆಮೇಲೆ ಸ್ವಲ್ಪ ಮೋದಕ ಮಾಡಿದ್ನಿ ನಾನು. ಅಂದ್ರೆ ಕುದಿಸಿ ಮೋದಕ ಮಾಡೋದು ಮತ್ತೊಂದು ದಿವ್ಸ ನಡಕ್ಕೆ ಮಾಡಿದ್ರೆ ಆಯಿತು. ಕರೆದ ಕಾಸ ದೇವ್ರ ಮುಂದೆ ಗಣೇಶನ ಮುಂದೆ ಇಡಾಕಂತೆ ಕಾಸ ಕ ಮೋದಕ ಮಾಡೀನಿ. ಕರ್ಚಿಕಾಯಿ ಪುಡಿಗೆ ಏನು ಬೆಲ್ಲ ಮಾ ಪುಡಿ ಮಾಡಿದ್ನಲ್ಲ ಅದ್ರೊಳಗನ ಸ್ವಲ್ಪ ಶೇಂಗಾ ಕಾಳದು ಹಾಕಿ ಕಾಸ ಅದನ್ನು ಮೋದಕ ಮಾಡಿ ಕಾಸ ನಾನು ಆ ದೇವ್ರ ಮುಂದೆ ಇಡಾಕ ರೆಡಿ ಮಾಡಿ. ಈ ರೀತಿ ನನ್ನ ಎಲ್ಲ ತಿನಿಸುಗಳು ಒಂದು ದಿವಸ ಆಯಿತು. ಒಂದು ದಿವ್ಸ ಮಕ್ಕಳು ಮತ್ತು ನಮ್ಮ ಯಜಮಾನ್ರು ಎಲ್ಲರೂ ಕೂಡಿ ಕಾಸ ಈ ರೀತಿ ಡೆಕೋರೇಷನ್ ಮಾಡಿದರು. ಈ ಸಲ ನಂದು ಡೆಕೋರೇಷನ್ ಡಿಫ್ರೆಂಟ್ ಆಗೈತಿ, ಹೊಸ ಸ್ಟ್ಯಾಂಡ್ ಮಾಡಿಸಿದ್ದು, ಆಮೇಲೆ ಎಲ್ಲ ಹೊಸ ಆಗಿದಾವಂತ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಇದು ನನ್ನ ಮಂಟಪದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಒಂದು ಇಡೀ ದಿವಸ ರಾತ್ರಿ ಹತ್ತು ಗಂಟೆ ತನಕ, ಮುಂಜಾನೆಯಿಂದ ಹತ್ತು ಗಂಟೆ ತನಕ ಈ ರೀತಿ ಮಕ್ಕಳೆಲ್ಲ ಡೆಕೋರೇಷನ್ ಮಾಡಿ ಕಾಸ ಮುಗಿಸ್ರು.
ಏನೇ ಆಗಲಿ ಗಂಡು ಮಕ್ಕಳಿಗೆ ಗಣಪತಿ ಹಬ್ಬದ ಭಾಳ ಖುಷಿ ಇರ್ತೈತಿ. ನೋಡ್ರಿ ಇಲ್ಲಿ ಎಲ್ಲರೂ ಎಂಜಾಯ್ ಮಾಡ್ಕೊತ ಈ ರೀತಿ ನಾವು ಖುಷಿಯಿಂದ ಮಂಟಪ ರೆಡಿ ಮಾಡಿದ್ದು. ಲಾಸ್ಟಿಗೆ ಫೈನಲಿ ಈ ರೀತಿ ಆಯಿತು ನೋಡ್ರಿ ನಮ್ಮದು ಮಂಟಪ. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡನು. ಗಣೇಶ ಚತುರ್ಥಿ ಹಬ್ಬದ್ದು ದಿನ ನಾನು short video day one day eleven ಮಟ್ಟ ಹಾಕೇ ಹಾಕ್ತಾನು. ಎಲ್ಲರೂ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು thank you.